ಏನೇ ಸಾಕಮ್ಮ, ಇವ್ರು ಮೂರು ಜನನು ಎಲ್ಗೋ ಹೊಲ್ಟಿರಂಗ್ ಕಾಣ್ತಾರೆ. ಹಾ, ಎಲ್ಲಿ ಹೋಗ್ತಾರೋ ಏನೋ, ಬೆಂಕಿ ಇಕ್ಕಿದ್ದು ಯಾರು ಅಂತ ಕಂಡುಹಿಡಿಯಕ್ ಹೋಗ್ತಾ ಇದಾರೋ ಏನೋ, ಬಾ ವಿಚಾರ್ಸನ. ಹ್ಮ್ ಲಕ್ಷ್ಮೀಂದ್ರ ಅಕ್ಕ, ಏನು ಬೇಜಾರಿಗೆ ಹಾಕ್ಬೇಡಿ. ಈಗ ಆ ಕುರಿ ಸಿದ್ಧ ಮನೆ ಹತ್ರ ಹೋಗೋಣ. ಅವರು ಏನಾದ್ರೂ ನೋಡಿದ್ರೆ ಹೇಳ್ತಾರೆ, ಯಾರಾದ್ರೂ ಬಂದಿರೋದು ಏನಾದ್ರೂ ನೋಡಿದ್ರ ಕತ್ಲಲ್ಲಿ ಏನಾದ್ರೂ ಅಂತ ಕೇಳೋಣ ನಡೀರಿ. ಯಾರು ಅಂತ ಗುರ್ತಿದ್ದೇ ಇದ್ರು ಯಾರಾದ್ರೂ ಓಡಾಡಿರೋದು ಆದ್ರೂ ನೋಡಿರ್ತಾರೆ, ನೋಡೋಣ ನಡಿ. ನೀವೇ ನಿಮ್ದು ಏನು ಬೇಜಾರಿಗೆ ಹಾಕ್ಬೇಡಿ, ಸುಮ್ಮನೆ ಇರಿ. ಹಾ, ಶ್ರೀನಂದ ಅಣ್ಣ ಆ ತರ ಬೈದ್ರು ಅಂತ ಬೇಜಾರಾಗ್ಬೇಡಿ. ಯಾಕೆಂದ್ರೆ ಅವ್ರಿಗೆ ಆ ಸಾವ್ಕಾರ್ ಸಿದ್ದಪ್ಪ ಏನೇನೋ ಹೇಳ್ಕೊಟ್ಟಿದ್ದಾನೆ, ನಿಮ್ದು ಹತ್ತೆ ಬೇರೆ ಹೇಳಿದ್ದಾರೆ, ಅದಕ್ಕೆ ಈ ತರ ಬೈದಿದ್ದಾರೆ ಅಷ್ಟೇ. ಹಾ, ಸುಮ್ಮನೆ ಇರಿ. ಅಯ್ಯೋ ಪಾಪ ಕದಜ್ಜಿ, ಇಷ್ಟು ದಿನಾನ ಈ ಊರಾಗೆ ನನ್ನಂತವ್ರು ಯಾರೂ ಇಲ್ಲ, ನಾನೇ ಅತಿ ಬುದ್ಧಿವಂತೆ ಅಂತ ಮೆರಿತಾ ಇದ್ರು ಒಬ್ರು. ಹಾ, ಆದ್ರೆ ಇವತ್ ನೋಡಿದ್ರೆ ಅವ್ರ ಮಕ ನೋಡೋಕ್ ಆಗ್ತಿಲ್ಲ, ಬಾಡಿ ಬದ್ನೆಕಾಯಿ ತರ ಆಗೈತೆ. ಅಯ್ಯಯ್ಯೋ, ಅವ್ರಿಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು ಕಣ್ಕದ್ರಜ್ಜಿ. ನನ್ಗಂತೂ ಅವ್ರ ಮಕ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತೈತಿ. ಅಯ್ಯಯ್ಯೋ, ಎಂತ ಗತಿ ಬಂತಪ್ಪ ದೇವ್ರೇ, ನಮ್ಮೂರಿನ ಅತಿ ಬುದ್ಧಿವಂತೆಗೆ ಇಂಥ ಸ್ಥಿತಿ. ಹ್ಮ್ ಹ್ಮ್ ನಾನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಹ್ಮ್ ಹಿಂಗಾಗುತ್ತೆ ಅಂತನ. ಅಯ್ಯೋ, ಯಾರೇ ಅದು ಈ ಊರಿಗೆ ಅತಿ ಬುದ್ಧಿವಂತೆನಾ? ಹಾ, ಯಾರು ಹಂಗಂತ ಹೇಳಿದ್ದು? ಯಾರವರು? ಹಾ, ನನಗೆ ಗೊತ್ತಿಲ್ಲಮ್ಮ. ನಮ್ಮ ಊರಾಗೇನೆ ಅಂತ ಬುದ್ಧಿವಂತರು ಯಾರು ಇಲ್ವಾ ಅವಳಂತವ್ರು? ಯಾರೇ ಅದು? ಅಯ್ಯೋ ರಾಮ, ಕದ್ರಜ್ಜಿ, ಯಾರನ್ನ ಹೋಗಿ ಹಂಗೆ ಅಂದ್ಗಿಂದೀಯ? ಈ ಊರಾಗೆ ಅತಿ ಬುದ್ಧಿವಂತರು ಯಾರು ಅಂತ ಗೊತ್ತಿಲ್ಲ ಅಂದ್ಗಿಂದೀಯ? ಆಮೇಲೆ ಹಿಡ್ಕೊಂಡು ಸರ್ ಸರಿಯಾಗಿ ಹೊಡಿತಾರೆ. ಹಾ, ಈ ಊರಿಗೆ ದೊಡ್ಡ ಫೇಮಸ್ ಅವರು, ಅಂತವ್ರ ಹೆಸರೇ ನಿನಗೆ ಗೊತ್ತಿಲ್ಲ ಅಂದ್ರೆ ನೀನ್ ಈ ಊರಾಗಿರೋದೇನೆ ದಂಡಕ್ಕೆ. ಹಾ, ಅಯ್ಯ ಹೋಗು. ಹೌದಾ? ಅಯ್ಯೋ, ನಾನು ಈ ಊರಿಗೆ ಬಂದು ಸ್ಯಾನೆ ದಿನ ಆಗಿಲ್ವಲ್ಲೇ ಸಾಕಮ್ಮ, ಅದಕ್ಕೆ ಗೊತ್ತಿಲ್ಲ ಅದು ಯಾರು ಅಂತನ. ನೀನೇ ಹೇಳು, ನನಗೆ ಗೊತ್ತಿಲ್ಲಮ್ಮ. ಹೌದಾ? ನಾನ್ಯಾಕೆ ಈ ಬಾನು ಭಾಗ್ಯಮ್ಮ ಇದ್ದಾರೆ. ಏ ಬಾನು ಭಾಗ್ಯಮ್ಮ, ಯಾರೇ ನಮ್ಮೂರಾಗೆ ಅತಿ ಬುದ್ಧಿವಂತ ಹೆಣ್ಣು ಅಂದ್ರೆ ಯಾರು ಹೇಳ್ರಿ? ಹಾ, ನಿಮಗ್ ಗೊತ್ತು ತಾನೆ ಯಾರು ಅಂತನ? ಯಾಕೆ ಸಾಕಮ್ಮ, ಮೈ ಕಡಿತೈತಾ? ಹಾ, ಅಯ್ಯೋ, ನನ್ನ ಮೈ ಕಡಿತಾ ಇಲ್ಲ ಕಣೆ, ಕದ್ರಜ್ಜಿದು ಮೈ ಕಡಿತಾ ಆಯ್ತಂತೆ. ಅದಕ್ಕೆ ನಾನು ಆ ವಾರಕ್ಕೆ ಎರಡ್ ಮೂರ್ ದಿವಸ, ಎರಡ್ ಸರಿನೋ ಮೂರ್ ಸರಿನೋ ನೀರ್ ಐತೆ ಅಂತ ಹೇಳ್ತೀನಿ. ಯಾವತ್ತಿ ವೈಕ್ಯಮದೇ ಇಲ್ಲ. ಮೈ ಕಡಿತಿರ್ಬೇಕೇನೋ, ಯಾಕೆ ಕೆರಿತೀಯಾ? ಹಾ, ಹ್ಮ್ ಕೆರಿತೀನಿ ಬಾಯಿಲಿ, ಒಂದ್ ಚಾಕನ ಚೂರಿನ ತಗೊಂಡು ಕೆತ್ತುತ್ತೀನಿ. ನಿನ್ ಮೈಯೆಲ್ಲನ ರಕ್ತ ಬರ್ಬೇಕು ಹಂಗ್ ಕೆತ್ತುತ್ತೀನಿ ಬಾಯಿಲಿ ನಿಮ್ಮಿಬ್ರದುನು. ಹಾ, ಅಲ್ಲ, ಇನ್ನೊಬ್ರು ದುಃಖ ನೋಡಿ ನೀವು ಅಲ್ಕಿಸ್ಕೊಂಡು ಹೋಗ್ತೀರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ಹಾ, ಈ ತರ ಮಾತಾಡಕ್ಕೆ ಮುಚ್ಕೊಂಡು ಹೋಗ್ರಿ. ಅಯ್ಯೋ, ಏನೈತೆ, ನಾವೇನೋ ಯಾರ ಬಗ್ಗೆನೋ ಮಾತಾಡ್ತಿದ್ವಿ, ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ನಾವೇನೇನು ನಿಮ್ಮ ಹೆಸರು ಹೇಳಿದ್ವಾ? ಏ ಸಾಕಮ್ಮ, ನಿಂದು ಹಕ್ಕೆ ಹಾಡ್ತಾ ಇರೋದು ಲಕ್ಷ್ಮಿ ಹಕ್ಕ ಬಗ್ಗೆ ಅಂತ ನಮ್ದಕ್ಕೆ ಏನು ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ? ಹಾ, ನಮ್ದಕ್ಕೆ ಕೂಡ ಅರ್ಥ ಆಗುತ್ತೆ, ಸುಮ್ನೆ ಹೋಗು. ನೊಂದಿರೋ ಮನ್ಸಿಗೆ ಮತ್ತಷ್ಟು ನೋವು ಮಾಡ್ಬೇಡ, ಈ ತರ ಎಲ್ಲ ಚುಚ್ಚಿ ಮಾತಾಡಿ. ಹಾ, ಅವ್ರದ್ದು ಕಷ್ಟದಲ್ಲಿ ಅವ್ರದ್ದು ಇದ್ರೆ ನಿಂದು ತಮಾಷೆಗೆ ಆಗಿದೆ ಅಲ್ಲ? ಬಗ್ಗಿಂದ ಹಕ್ಕ, ಇವಳ ಹತ್ರ ಹೆಂಗೆ ಮಾತಾಡ್ತೀರಾ? ನಡೀರಿ ಹೋಗೋಣ ಬೇಗ. ಹಾ, ಈ ಇಂಥವಳ ಹತ್ರ ಮಾತೆ ಹಾಡಿದ್ರೆ ನಮ್ದು ಟೈಮೇ ವೇಸ್ಟ್ ಆಗೋದು. ಸುಮ್ನೆ ನಡೀರಿ ಹೋಗೋಣ. ಓಹೋ, ಲಸ್ಮಕ್ಕ ಯಾಕೆ ಹಿಂಗೈದಳು ಇವತ್ತು? ಏನಾಯ್ತು? ಎಲ್ಲಾರು ಬೈದ್ರಂತೆ, ಗಂಡ ಅತ್ತೆ ಊರಿನ ಜನಗಳು ಎಲ್ಲರೂ ನಿನ್ನಿಂದನೇ ಮುಸ್ಕಿನ ಜೋಳ ಎಲ್ಲನ ಹಾಳಾಗೋಯ್ತಂತೆ. ಅಯ್ಯೋ ಪಾಪ, ನನಗೂ ತುಂಬಾ ದುಃಖ ಆಗ್ತೈತೆ ಕಣೆ ಲಸ್ಮಕ್ಕ, ಏನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು, ಸಮಾಧಾನ ಮಾಡ್ಕೋ. ಹಾ ಅಯ್ಯೋ ನೋಡ್ದೇನೆ ಬನು ಈ ಸಾಕಮ್ಮನ್ನ. ಹಾ ಯಾ ಏನ್ ಕಷ್ಟ ಆಗಿದ್ದಾರೆ ಏನು ಅಂತಾನೂ ತಿಳ್ಕೊಂಬಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನಡಿಯಮ್ಮ, ನನಗೆ ಇವಳ ಮಾತು ಕೇಳ್ತಿದಂಗೆನೆ ಮೈಯಾಗೆಲ್ಲ ಉರಿತೈತಿ, ಏನ್ ಮಾಡೋದು, ನಾವು ಕಷ್ಟ ಆಗಿದ್ದೀವಿ, ಇವಾಗ ಮಾತಾಡಬಾರ್ದು ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀನಿ. ಹಾ ನಡಿ ಹೋಗೋಣ. ಮಾನಗೆಟ್ಟವಳು ಸಾಕಿ. ಹಾ ಅವಳಿಗಂತೂ ಎಷ್ಟು ಉಗಿತ್ರು ಬುದ್ಧಿನೇ ಬರಲ್ಲ. ಹಾ ಹೋಗೇ ಹೋಗು. ಆಹಾ, ಇವಳಿಗೊಬ್ಳಿಗೆ ಏನ ಕಷ್ಟ, ನನ್ನ ಎನ್ನಿಸ್ಬೇಕಾರೆ ಹೊಲ್ದಾಗ ಕರ್ಕೊಂಡೋಗಿ ಗೊಬ್ಬರ ಒತ್ತಾಕ್ಸಿದ್ದು ಮಣ್ಣು ಒತ್ತಾಕ್ಸಿದ್ದು. ಹಾ ಹಾ ಬೇಕು ಬೇಕು ಅಂತಾನ, ಅವಾಗ ನನಗೆ ಸಿಟ್ಟು ಬಂದಿರಲ್ವಾ ನಿನ್ ಮೇಲೆ? ಹಾ ಓಹೋ, ಇವಳೊಬ್ಳಿಗೆ ಏನ ಕಷ್ಟ, ನನ್ನ ಕಷ್ಟ ನೋಡಿದಾಗ ಎಲ್ಲಾರು ಆಡ್ಕೊಂಡು ಅಲ್ಕಿಸಿದ್ದೀರಾ ನೀವು? ಹಾ ಓಹೋ, ಇವ್ರಿಗೇನಾದ್ರೂ ಕಷ್ಟ ಬಂದ್ರೆ ಯಾರು ಮಾತಾಡಬಾರ್ದು. ಹಾ ಬಾರ್ಕದ್ರಜ್ಜಿ, ಇವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಅಂತೆ. ಅದೇ ಮತ್ತೆ ನಡಿಯ ಸಾಕಮ್ಮ, ನಾವು ಹೋಗಿ ಸೊಪ್ಪು ಕಿತ್ಕೆ ಬರೋಣ ಒಂದಿಟ್ಟು ಹೊಲ್ದಕ್ಕೆ ಹೋಗಿ. ಹಾ ಎಲ್ಲಿಗೆ ಹೋದ್ರಿ ಇತ್ಲಾಗ ಇವ್ರು? ಯಾ ಸುಡ್ಗಾರ್ಗ್ ಹೋದ್ರ ಏನೋ ಅವ್ರ ಕತೆ ಕಟ್ಕೊಂಡು ನಮ್ಗೇನಾಗೈತೆ ಬಾ, ಸರಿಯಾಗೈತೆ ಅವಳಿಗೆ ಲಕ್ಷ್ಮಿಗೆ. ಕುರಿಸಿದ್ದ ಕುರಿಸಿದ್ದ.
ಏನು ಭಾಗ್ಯಕ್ಕಯ್ಯ, ಏನು ಈ ಕಡೆ ಬಂದಿದ್ದೀರಾ? ಹಾಂ, ಲಸ್ಮಕ್ಕಯ್ಯನು ಬಂದೈತೆ. ಅಯ್ಯೋ ಲಸ್ಮಕ್ಕಯ್ಯ, ನಿಮ್ಮ ಮುಸ್ಕಿನ ಜೋಳಕ್ಕೆ ಬೆಂಕಿ ಬಿದ್ದು ಎಲ್ಲ ಸುಟ್ಟೋಯ್ತು ಅಂತ ಕೇಳಿ ನನಗಂತೂ ತುಂಬ ಬೇಜಾರಾಯ್ತು ಕಣಕ್ಕ. ಅಯ್ಯೋ ನೀ ಅಲ್ಲ, ನೀವು ಸೀನಣ್ಣಯ್ಯ ಅಲ್ಲಿ ಮನಿಕಬೇಕು ತಾನೆ? ಅಷ್ಟೊಂದು ರಾಶಿ ಹಾಕ್ಬಿಟ್ಟು ಮನೆಗೆ ಹೋಗಿ ಮನಿ ಕಂಡ್ರೆ ಹೆಂಗಕ್ಕ? ಹೊಟ್ಟೆ ಕಿಂಜನ ಹೊಟ್ಟೆ ಕಿಚ್ಚಿನ ಜನಗಳು ಇರ್ತಾರೆ, ಅಥವಾ ಯಾವ ಥರ ಕಾಡ್ಗಿಚ್ಚೆ ಬಂತು ಹೇಳಕ್ಕಾಗಲ್ಲ. ಹಾಂ, ಒಬ್ರು ಮನೆ ಕಂಡಿರ್ಬೇಕಾಯ್ತು, ಒಂದ್ ಎರಡು ದಿವಸ ಬೆಳೆ ಎಲ್ಲನ ಮನೆಗೆ ತರ ತಕ ಇರ್ಬೇಕಣಕ್ಕ. ಹಾಂ, ಹೆಂಗೆ ಯಾವಾಗ ಅಂತನ ಹೇಳಕ್ಕಾಗಲ್ಲ. ನೋಡು, ನಾವು ಕುರಿಗಳ್ನ ಮಂದೆ ಬಿಟ್ಟಿದ್ವಿ ಹಂಗಂತ ಹೇಳಿ ಮನೆಗೆ ಬಂದು ಮನೆ ಕಂಡ್ರೆ ಆಗುತ್ತೆ? ಕುರಿ ಯಾರನ್ನ ಹೊತ್ಕೊಂಡೋದ್ರೆ ಅದಕ್ಕೆ ನಾವು ಯಾವಾಗಲೂ ಯಾರಾದ್ರೂ ಒಬ್ರು ಅಲ್ಲಿ ಮನೆ ಕಂಡೆ ಮನೆ ಕಂತೀವಿ ಮಂದೆ ಬಿಟ್ರು. ಹಾಂ.
ಅಯ್ಯೋ ನಾವಿವಾಗ ಅದೇ ವಿಷಯವಾಗಿ ಮಾತಾಡಕ್ ಬಂದಿದ್ದು ಕಣೋ ಸಿದ್ಧ. ಹಾ ಅದೇನ್ ಗೊತ್ತಾ, ಲಸ್ಮಕ್ಕರ್ದು ಇದು ಮುಸ್ಕಿನ್ ಜೋಳದ ರಾಶಿ ಎಲ್ಲ ಸುಟ್ಟೋಯ್ತಲ್ಲ, ನಿಮ್ ಕುರಿಗಳನ್ನ ಅಲ್ಲೇ ನಾಗಣ್ಣವ್ರ ಇದ್ರಾಗೆ ತಾನೇ ತೋಟದಾಗ ಬಿಟ್ಟಿರೋದ್ ಮಂದೇನಾ? ಹಾ ಅವತ್ ರಾತ್ರಿ ಕುರಿಗಳು ಅಲ್ಲೇ ಇದ್ವಲ್ವಾ?
ಹ್ಞೂ ಹೌದು, ಅಲ್ಲೇ ಇದ್ವು.
ಅವಾಗ ನೀವು ಅಲ್ಲೇ ಮನಿಕೊಂಡಿದ್ರಿ ತಾನೇ? ಹಾ
ನನಗವತ್ತು ಏನೋ ಹುಷಾರಿರ್ಲಿಲ್ಲ, ಅಲ್ಲಿ ಗುಡ್ಲಿತ್ತಲ್ಲ, ಗುಡ್ಲೊಳಗೆ ಹೋಗಿ ನಾನು ಮನಿಕಂಡೆ. ಅವ್ನು ನಾಗ ಇದ್ದಾನಲ್ಲ ಬುಸ್ ಬುಸ್ನಾಗ, ಅವನು ಹೊರಗೆ ಮನಿಕೊಂಡಿದ್ದ ಕುರಿಗಳ ಹತ್ರ. ನನಗೆ ಯಾಕೆ?
ಅಲ್ಲ ಯಾಕೂ ಇಲ್ಲ, ಅಲ್ಲಿ ಯಾರಾದ್ರೂ ಮನುಷ್ಯರು ಓಡಾಡಿದ್ದ ನೋಡಿದ್ರ ಅಂತನ. ಹಾ ನಿನಗೆ ಹುಷಾರಿರ್ಲಿಲ್ವಾ? ಏನಾಗಿತ್ತು?
ಹ್ಞೂ, ನನಗೆ ಯಾಕೆ ಜ್ವರ ಬಂದಂಗಾಗಿತ್ತು, ಕೆಮ್ಮು ನೆಗಡಿ ಆಗಿ. ಅದಕ್ಕೆ ನಾನು ಗುಡ್ಲ ಮನಿಕೊಂಡಿದ್ದೆ, ಅವನು ಹೊರಗೆ ಮನಿಕೊಂಡಿದ್ದ. ಅವನೇನ ನೋಡಿದ್ನೋ ಬಿಟ್ನೋ ಗೊತ್ತಿಲ್ಲಮ್ಮ, ನಂತಾಗ ಏನು ಹೇಳಿಲ್ಲ. ಒಟ್ಟಿನಲ್ಲಿ ಬೆಂಕಿ ಬಿದ್ದೈತೆ ಅನ್ನೋದು ಗೊತ್ತಾದ್ಮೇಲೆ ಅವನು ಒಂಥರ ಏನೋ ನಗ್ತಿದ್ದ ಅಷ್ಟೇನೆ. ನಾನು ಯಾಕಲ್ಲ ಹಿಂಗೆ ನಗ್ತಿದ್ದೆ ಅಂತಂದೆ. ಏನಿಲ್ಲ ಬಿಡೋಣ ಅಂತಂದ ಅಷ್ಟೇನೆ. ಹಾಂ.
ಹೌದಾ? ಅಯ್ಯೋ, ಹಂಗಾದ್ರೆ ಅಲ್ಲಿ ಯಾರಾದ್ರೂ ಮನುಷ್ಯರು ಓಡಾಡಿದ್ರಂತ ನೋಡಿದ್ರಂತ ಬುಸ್ ಬುಸ್ನಾಗ. ನಿಮ್ದು ಏನು ರಾತ್ರಿ ಹೇಳಿಲ್ವಾ ಅವನು? ಹಾ?
ಇಲ್ಲಪ್ಪ, ರಾತ್ರಿ ಏನು ಹೇಳಿಲ್ಲ ನನಗೆ, ಚೆನ್ನಾಗಿ ನಿದ್ದು ಬಂದ್ಬಿಟ್ಟಿತ್ತು. ಎದ್ದಾಳ್ಸಿದ್ರು ಎದ್ದಾಳಲ್ವಲ್ಲಣ್ಣ ರಾತ್ರಿ ಯಾಕೆ ಅಂತಂದಂಗೂ ನನಗೆ ಯಾಕೋ ಹುಷಾರಿಲ್ಲ, ಮೈಕೈ ನೋವಾಗಿತ್ತು, ಅದಕ್ಕೆ ಮನಿಕೊಂಬಿಟ್ಟಿದ್ದೆ. ಅವ್ನು ಎದ್ದಾಳ್ಸಿನಂತೆ, ನಾನು ಎದ್ದಾಳಲಿಲ್ಲ. ಹಾಂ, ಎದ್ದಾಗ ಎದ್ದ ಮೇಲೇನೆ ಗೊತ್ತಾಗಿದ್ದು ಇವ್ರದ್ದು ಎಲ್ಲ ಸುಟ್ಟೋಗೈತೆ ಮುಸ್ಕಿನ ಜೋಳದ ರಾಶಿ ಅಂತಾನ. ಹಾಂ, ನಾನು ಎದ್ದಿದ್ರೆ ನೋಡ್ತಿದ್ದೆ ಯಾರನ್ನ ಬಂದ್ರ ಏನನ ಮಾಡಿದ್ರ ಅಂತನ. ಅವ್ನಾಗ ಏನನೋ ಎದ್ದಿದ್ನೋ ನೋಡಿದ್ನೋ ಬಿಟ್ನೋ ಒಂದು ಗೊತ್ತಿಲ್ಲ ಕಣಕ್ಕ, ಅವನ್ನೇ ಕೇಳಬೇಕು ಅದಲ್ಲಿ.
ಹೌದಾ? ಅಯ್ಯೋ, ಆ ಬುಸ್ ಬುಸ್ನಾಗ ಹೇಳ್ತಾನ, ಅವನಂತೂ ಹೇಳಲ್ಲ. ಅವನು ಹೇಳ್ತೀನಿ ಅಂದ್ರೆ ಆ ಸಾಕಿ ಬಿಡಲ್ಲ, ಹೇಳ್ಬೇಡ ಅಂತ ಹೇಳ್ತಾಳೆ. ಅವ್ನು ನೋಡಿದ್ರು ಹಾ ನೋಡೇವನೋ ಬಿಟ್ಟೇವನೋ ಗೊತ್ತಿಲ್ಲ. ಹಾ ಹೋಗ್ಲಿ ಬಿಡೆ ಭಾಗ್ಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ನಮ್ಮ ಮೇಲೆ ಈಗ್ಲೇನೆ ಕುದೀತಾ ಇದ್ದಾಳ ಸಾಕಿ. ಈಗೇನಾದ್ರೂ ಬುಸ್ ಬುಸ್ ನಾಗನ್ನ ಅದು ಇದು ಅಂತ ಕೇಳಕ್ ಹೋದ್ರೆ ಅಷ್ಟೇ, ಇನ್ನ ಅಲ್ಲಿ ಕಿತ್ಕೊಂಡಂತಾಳೆ. ಕೇಳೋದು ಬೇಡ ಹೇಳೋದು ಬೇಡ, ಆಗಿದ್ದಾಗೋಯ್ತು ಬಿಡು. ಹಾ, ನಮ್ಮ ಮನೆ ಬರನೇ ಇಷ್ಟು ಅನ್ಕೊಂಡು ಸುಮ್ಮನಾಗದಷ್ಟೇ ಕಾಣಿಸಿದ್ದ. ಹಾ ಬಿಡು, ನೀನೇನಾದ್ರೂ ಎದ್ದಿದ್ದೇನೋ ನೋಡಿದ್ಯೇನೋ ಅಂತಾನ, ಇವರೇ ಕರ್ಕೊಂಬಂದ್ರು ಕೇಳೋಣ ಅಂತಾನ.
ಇಲ್ಲ ಕಣಕ್ಕ, ನಾನು ನೋಡಿದ್ರೆ ಹೇಳ್ದಂಗೆ ಇರ್ತಿದ್ನ ಹೇಳು. ಹಾಂ, ಇಲ್ಲ ನಾನು ಹೋಗಿ ರಾತ್ರಿನೇ ಬೆಂಕಿ ಎತ್ಕೊಂಡಿದ್ದೆ, ನಾನು ನೋಡಿದ್ರೆ ಹೋಗಿ ಆರಿಸ್ತಿದ್ದೆ. ಊರಾಗ ಬಂದು ಯಾರನ್ನ ಕರ್ಕೊಂಬತ್ತಿದ್ದೆ, ಇಲ್ಲ ಬುಸ್ ಬುಸ್ ನಾಗನಾದ್ರೂ ಕರ್ಕೊಂಡೋಗಿ ನೀರಪ್ಪಾರ ಒಯ್ದು ಆರಿಸ್ಬಿಡ್ತಿದ್ದೆ ಅಷ್ಟೊತ್ನಾಗ. ನಾನು ನೋಡಲಿಲ್ಲ ಕಣಕ್ಕ. ಹಾಂ,
ಈಗ ಏನೇ ಮಾಡೋದು ಬಾನು? ಆ ಬಸ್ ಬಸ್ ನಾಗಂತಾಗೆ ಬಾಯಿ ಬಿಡಿಸ್ಬೇಕಲ್ಲ, ಹೆಂಗಾದ್ರೂ ಮಾಡಿ ಏನ್ ಮಾಡೋದು? ಆ ಆ ಸಾಕಿ ಗೊತ್ತಾಗ್ದಂಗೆ ಈ ಎಲ್ಲಾದ್ರೂ ಕರ್ಕೊಂಡೋಗಿ ಈ ಬಾಯಿ ಬಿಡಿಸ್ಬೇಕು, ಕೇಳ್ಬೇಕು ಅದೇಲಿ. ಅಯ್ಯೋ ಬಾಗಿಂದ ಹಾಕ, ಸುಮ್ನೆ ಕರ್ಕೊಂಡೋಗಿ ಕೇಳಿದ್ರೆ ಆ ಬಸ್ ಬಸ್ನಾಗ ಬಾಯಿ ಬಿಟ್ಟು ಹೇಳ್ತಾನ. ಹಾ, ನೋಡಿದ್ರು ಕೂಡ ಹೇಳಲ್ಲ ಅವನು. ಅವನ್ಗೆ ಉಪಾಯ ಮಾಡಿ ಬಾಯಿ ಬಿಡಿಸ್ಬೇಕು ಲಕ್ಷ್ಮೀಂದ ಹಾಕ, ಬಾಗಿಂದ ಹಾಕ, ಉಪಾಯಗೆ ಮಾಡ್ಬೇಕು ಅವನದಕ್ಕೆ. ಇಲ್ಲ ಅಂದ್ರೆ ಅವನು ಅವ್ರ ಅಮ್ಮನ್ ಥರನೇ. ಯಾರಿಗಾದ್ರೂ ಕೆಟ್ಟದಾದ್ರೆ ಅದು ಲಕ್ಷ್ಮೀದ ಹಕ್ಕಾಗೆ ಆಗಿದೆ ಅಂದ್ರೆ ಅವನು ಖುಷಿ ಪಡ್ತಾನೆ, ಹೌದು ಅವ್ರ ಅಮ್ಮನೂ ಅವನು ಒಂದೇ ತರ. ಗಂಗಿ ಏನಾದ್ರೂ ಆಗಿದ್ರೆ ಬೇಕಂದ್ರೆ ಹೇಳ್ತಾಳೆ ಅಂತ ಹೇಳ್ಬೋದಾಗಿತ್ತು. ಬುಸ್ ಬುಸ್ ನಾಗನ್ನ ನಂಬ್ಲಿಕ್ಕೆ ಆಗಲ್ಲ, ಅವನಂತೂ ಹೇಳಲ್ಲ. ಹಾಗೆ ಕರ್ಕೊಂಡು ಹೋದ್ರೆ ಹ್ಮ್ ಒಂದು ಉಪಾಯಗೆ ಮಾಡಿದ್ರೆ ನಿಜಾಗೆ ಬಾಯಿ ಬಿಡಿಸ್ಬೋದು ಅವನು ಬಾಯಲ್ಲಿ. ಅದೇನ್ ಉಪಾಯನೇ? ಏನ್ ಉಪಾಯ ಮಾಡಿದ್ರೆ ಬಾಯಿ ಬಿಡ್ತಾನ ಅವನು? ನೀನು ಎಣ್ಣೆ ಕುಡಿಸೋದು ಬಸ್ ಬಸ್ ನಾಗನ್ಗೆ ಪುಕ್ಸಟ್ಟೆ ಎಣ್ಣೆಗೆ ಕುಡಿಸಿದ್ರೆ ಅದೇನಾದ್ರೂ ನೋಡಿದ್ರೆ ಅವನು ಯಾರು ಹೋದ್ರು ಯಾರು ಬಂದ್ರು ಅಂತ ಬಾಯಿ ಬಿಟ್ಟೇ ಬಿಡ್ತಾನೆ. ಹಾ, ಎಣ್ಣೆಗೆ ಕುಡಿಸ್ಲಿ, ಕುಡಿಸಿದ್ರೆ ಏನ್ ಕೇಳಿದ್ರು ಸತ್ಯಾಗೆ ಹೇಳ್ತಾರೆ ಲಕ್ಷ್ಮೀಂದ ಅಕ್ಕ. ಹಾ, ಅಯ್ಯೋ ಏನ್ ಸತ್ಯ ಹೇಳ್ತಾನೋ ಬಿಡ್ತಾನೋ, ಎಣ್ಣೆ ಕುಡಿದ್ರೆ ಹೇಳ್ತಾನ, ಅದು ನಾವು ಕುಡಿಸ್ತೀವಿ ಅಂತಂದ್ರೆ ಕುಡಿತಾನ ಅವನು. ಹಾ, ನಾವು ಕುಡಿಸ್ತೀವಿ ಅಂತ ಹೇಳೋದೇ ಬೇಡ, ಒಟ್ನಲ್ಲಿ ಯಾರ ಕೈಯಿಂದನಾದ್ರೂ ಕುಡಿಸ್ಬಿಡೋಣ. ಹಾ, ಯಾರು ಯಾಕೆ ಇವನು ಇದಾನಲ್ಲ ಕುರಿಸಿದ್ದ, ಇವನಿಗೆ ಹೇಳಿದ್ರೆ ಎಣ್ಣೆ ಕುಡಿಸು ಅವನ್ಗೆ ನಾವೇ ಕೊಡಿಸ್ತೀವಿ ಅಂತಾನೆ, ಕುಡಿಸ್ತಾನೆ. ಅವಾಗೆಲ್ಲ ಬಾಯಿ ಬಿಡಿಸ್ಬೋದು ಹೊಲ್ತ ಕರ್ಕೊಂಡೋಗಿ. ಹ್ಮ್
ಏನು ಹೇಳ್ತಾ ಇದ್ದೀರಕ್ಕ? ನಾನು ಅವನಿಗೆ ಎಣ್ಣೆ ಕುಡಿಸ್ಬೇಕಾ?
ಕಾಣೋ ಸಿದ್ದ, ಇದೊಂದು ಸಹಾಯ ಮಾಡು. ಹ್ಮ್, ಯಾರು ಅಂತ ಗೊತ್ತಾದ್ರೆ ಆಮೇಲೆ ಮಿಕ್ಕಿದ್ದೆಲ್ಲ ನಾವು ನೋಡ್ಕೊಂತೀವಿ. ಹಾ, ಹೆಂಗಾದ್ರೂ ಮಾಡಿ ಅವನಿಗೆ ಎಣ್ಣೆ ಕುಡಿಸು, ದುಡ್ಡ ತೀರಾ ನಾವೇ ಕೊಡ್ತೀವಿ, ನೀನೇನು ಕೊಡಕ್ ಹೋಗ್ಬೇಡ.
ಆ ಇದು ಸರಿನಾ? ಅಲ್ಲ,
ಅಯ್ಯೋ, ಒಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಇದು ಸರಿನೇ, ನೀನೇನು ಯೋಚನೆ ಮಾಡ್ಬೇಡ. ಹಾ, ಇದೇನು ಕೆಟ್ಟ ಕೆಲಸ ಅಲ್ಲ.
ಕಳ್ಳರು ಯಾರು ಅಂತನ ಗೊತ್ತಾಗುತ್ತೆ. ಏನಾದ್ರೂ ಮನುಷ್ಯ ಮಾಡಿದ್ರೆ ಗೊತ್ತಾಗುತ್ತೆ. ಅಥವಾ ಮನುಷ್ಯರು ಯಾರು ನೋಡಿಲ್ಲ, ಆ ಒಂದ್ ಮನಸ್ನಾಗ ಇದ್ರೆ ನೋಡಿದ್ರೆ ಹೇಳ್ತಾನೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾನೆ ಅಷ್ಟೇ. ಯಾವಾಗ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಷ್ಟೇನೆ. ಹಾ.
ಸರಿ ಆಯ್ತು, ನೋಡೋಣ. ಹಾಂ, ಅದು ಒಂದು ಪ್ರಯತ್ನ ಮಾಡ್ತೀನಿ. ಲಸ್ಮಕ್ಕಯ್ಯ, ನೀನೇನು ಬೇಜಾರಾಗಬೇಡ. ನೋಡೋಣ, ನೀವು ಹೇಳ್ದಂಗೆ ಆ ಬುಸ್ ಬುಸ್ ನಾಗುಗೆ ಸರಿಯಾಗಿ ಎಣ್ಣೆ ಕುಡ್ಸೋಣ. ನೋಡೋಣ, ಅವನೇನ ನೋಡಿದ್ರೆ ಹೇಳ್ತಾನೇನೋ. ಹ್ಞೂ, ಹೋಗ್ರಿ ನೀವೀಗ. ಆ, ನಾನೇನೆ ಎಣ್ಣೆ ತಂದು ಸಾಯಂಕಾಲಕ್ಕಲ್ಲಿ ಹೊಲ್ದಾಗೆ ಕುಡಿಸ್ತೀನಿ. ನೋಡೋಣ, ಸತ್ಯ ಏನಾದರೂ ಹೇಳ್ತಾನೇನೋ ಅಂತಾನ. ನೀವು ಬರೀರಂತೆ ಅಲ್ಲಿಗೆ.
ಸರಿ ನಡಿ ಲಸ್ಮಕ್ಕ, ನಡಿ ನಡಿ, ನೀನೇನ್ ಚಿಂತೆ ಮಾಡ್ಬೇಡ.
ಪಾಪ ಲಸ್ಮಕ್ಕನ ಮಕ್ಕ ನೋಡೋಕ್ಕಾಗಲ್ಲ. ಅವ್ರಿಗೋಸ್ಕರನ ಬುಸ್ ಬುಸ್ ನಾಗುನ್ಗೆ ಹೆಂಗಾದ್ರೂ ಹೇಳ್ಬಿಟ್ಟು ಎಣ್ಣೆ ಪುಕ್ಸಟ್ಟೆ ಎಣ್ಣೆ ಅಂದರೆ ಅವ್ನು ಕುಡ್ದೇ ಕುಡಿತಾನೆ. ಏನು ಎತ್ತ ಅಂತ ಕಾರಣನೂ ಕೇಳಲ್ಲ ಅವನು, ಯಾಕೆ ಕೊಡಿಸ್ತಾ ಇದೆಯಾ ಅಂತನೂ. ಹ್ಞೂ, <laughs> ಈಗಲೇ ಹೋಗಿ ಹ್ಞೂ ಒಂದೆರಡು ಬಾಟ್ಲಿ ಎಣ್ಣೆ ತಾಂಬರಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.